ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ನೋಡಿ, ಇವತ್ತಿನ ವಿಷಯ ಏನಂದರೆ, ನಿಮ್ಮ ಹತ್ರ ಈ ಒಂದು ಕಾರ್ಡ್ ಇದ್ದರೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಬರುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ಪ್ಯಾನ್ ಕಾರ್ಡ್ ಇದೆ ಅಲ್ಲ ಸ್ನೇಹಿತರೆ, ಆಧಾರ್ ಕಾರ್ಡ್ ಜೊತೆ ಈ ಒಂದು ಕಾರ್ಡ್ ಮಾಡಿಸಿಟ್ಕೊಳ್ಳಿ, ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಬರುತ್ತೆ ಸ್ನೇಹಿತರೆ. ಏನಪ್ಪ ಇದು ಕಾರ್ಡ್ ಅಂತ ವಿಷಯ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ಏನಪ್ಪ ಇದು ಕಾರ್ಡು ಅಂತಂದರೆ, ಪ್ರತಿ ತಿಂಗಳು ನೀವು ಮೂರು ಸಾವಿರ ರೂಪಾಯಿ ತಗೋಬೋದು ಸ್ನೇಹಿತರೆ. ಇದು ಆಧಾರ್ ಕಾರ್ಡ್ ಇದ್ದು, ಆಧಾರ್ ಕಾರ್ಡ್ ಜೊತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ತಗೊಂಡು ನೀವು ಇ ಎಸ್ ಸಿ ಸೆಂಟರಲ್ಲಿ ಹೋಗಿ ಈ ಕಾರ್ಡ್ ಮಾಡಿಸ್ಕೋಬೋದು ಸ್ನೇಹಿತರೆ. ಇದು ಬಂದು ರಾಜ್ಯ ಸರ್ಕಾರದಲ್ಲ, ಇದು ಡೈರೆಕ್ಟ್ ಕೇಂದ್ರ ಸರ್ಕಾರದಿಂದ ಈ ಯೋಜನೆ ಇದೆ ಸ್ನೇಹಿತರೆ. ಈ ಯೋಜನೆ ಯಾರೆಲ್ಲ ಯೂಸ್ ಮಾಡ್ಕೋತಾ ಇಲ್ವೋ ದಯವಿಟ್ಟು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಈ ಯೋಜನೆಯಲ್ಲಿ ಯಾರು ಯಾರ್ಯಾರು ಅರ್ಹರಾಗ್ತಾರೆ ಅಂತ ಹೇಳೋದಾದರೆ, ಅನ್ಆರ್ಗನೈಸ್ ಸೆಕ್ಟರಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಈ ಯೋಜನೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಅಂದರೆ ಯಾರೆಲ್ಲ ಅಂತಂದರೆ, ನೀವು ಆಟೋ ಡ್ರೈವರ್ಸ್ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ಸ್ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಮನೆ ಕೆಲಸ ಮಾಡೋ ಮಹಿಳೆಯರು ಇರ್ಬೋದು, ಮತ್ತು ಬೇರೆ ಅನ್ಆರ್ಗನೈಸೇಷನ್ ಕೆಳಗಡೆ ಬರೋ ಯಾರೇ ಆದ್ರೂ ಈ ಕಾರ್ಡ್ನ ಮಾಡಿಸ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಕಾರ್ಡ್ ಮಾಡಿಸ್ಕೊಳೋದಕ್ಕೆ ವಯೋಮಿತಿ ಬಂದರೆ ಹತ್ತೊಂಬತ್ತು ವರ್ಷ ಮೇಲ್ಪಟ್ಟಿರಬೇಕು ಮತ್ತು ಅರವತ್ತೊಂಬತ್ತು ವರ್ಷದ ಕೆಳಗಡೆ ಇರಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕಾರ್ಡು ಬಂದ್ಬಿಟ್ಟು ನಿಮಗೆ ಮಾಡಿಟ್ಕೊಂಡ್ರೆ ಇದರಲ್ಲಿ ಇನ್ನೂ ಬೆನಿಫಿಟ್ಟು ತಿಂಗಳ ಮೂರು ಸಾವಿರ ಬರೋದಲ್ಲದೆ ನಿಮಗೆ ಸಪೋಸ್ ಏನಾದರೂ ಆಕ್ಸಿಡೆಂಟ್ ಆಗಿ ಡೆತ್ ಆದರೆ ಎರಡು ಲಕ್ಷ ರೂಪಾಯಿವರೆಗೂ ಬರುತ್ತೆ. ಏನಾದರೂ ಇಂಜುರಿ ಆಗಿ ಅಂಗವಿಕಲರಾದರೆ ಒಂದು ಲಕ್ಷ ರೂಪಾಯಿವರೆಗೂ ಬರುತ್ತೆ. ಮತ್ತು ಫ್ರೀ ಇನ್ಸೂರೆನ್ಸ್ ಕೂಡ ಈ ಕಾರ್ಡ್ನಲ್ಲಿ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಬೇಕಂದರೆ ನೀವು ಮಾಡಬೇಕಾಗಿರೋದು ಆಧಾರ್ ಕಾರ್ಡ್ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ಜೊತೆ ನಿಮಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಇಟ್ಕೊಂಡು ನೀವು ಅಪ್ಲೈ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕಾರ್ಡ್ ಹೆಸರು ಈ ಶ್ರಮ್ ಕಾರ್ಡ್ ಅಂತ ಸ್ನೇಹಿತರೆ. ಈ ಶ್ರಮ್ ಕಾರ್ಡ್ ಅಂತ ನೀವು ಕೇಳಿರ್ಬೋದು, ಆದರೆ ತುಂಬ ಜನಕ್ಕೆ ಗೊತ್ತಿಲ್ದಿರೋನು ಇದೆ ಸ್ನೇಹಿತರೆ. ಈ ಈ ಶ್ರಮ್ ಕಾರ್ಡ್ ಮಾಡಿಟ್ಕೊಂಡ್ರೆ ಎಷ್ಟು ಉಪಯೋಗ ಇದೆ ಅಂತಂದರೆ ತುಂಬಾ ಉಪಯೋಗ ಇದೆ ಸ್ನೇಹಿತರೆ. ಯಾರೆಲ್ಲ ಅನ್ಆರ್ಗನೈಸ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೋಡಿ, ಅವ್ರಿಗೆಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹೋಟೆಲ್ ಕಾರ್ಮಿಕರು ಇರ್ಬೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು ಇರ್ಬೋದು, ಕೂಲಿ ಕೆಲಸ ಮಾಡೋರು ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಇವ್ರಿಗೆಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ಕಾರ್ಡ್ಗೆ ನೀವು ಅಪ್ಲೈ ಮಾಡಬೇಕಂದ್ರೆ ನೀವು ನಿಮ್ಮ ಮೊಬೈಲಲ್ಲಿಂದನೇ ಅಪ್ಲೈ ಮಾಡ್ಕೋಬೋದು. ಇಲ್ಲ ನಮಗೆ ಗೊತ್ತಾಗಲ್ಲ ಮೊಬೈಲಲ್ಲಿ ಅಂದರೆ, ನಿಮ್ಮದು ಸಿ ಎಸ್ ಸಿ ಸೆಂಟರ್ ನಿಯರಲ್ಲಿ ಇರ್ತೈತಲ್ಲ, ಸಿ ಎಸ್ ಸಿ ಸೆಂಟರ್ ಅಂದರೆ ಕಾಮನ್ ಸರ್ವಿಸ್ ಸೆಕ್ಟರ್ ಅಂತ, ಅಲ್ಲಿ ಹೋಗಿ ಹೋಗ್ಬೇಕಾದ್ರೆ ನೀವೊಂದು ಆಧಾರ್ ಕಾರ್ಡ್ ತಗೊಂಡು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ತಗೊಂಡೋಗಿ ಸ್ನೇಹಿತರೆ, ಅಲ್ಲಿ ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ಈ ಕಾರ್ಡ್ ಮಾಡಿಸಿಟ್ಕೊಂಡ್ರೆ ನಿಮಗೆ ಈ ಪ್ರತಿ ತಿಂಗಳು ಹೆಂಗೆ ಮೂರು ಸಾವಿರ ಬರುತ್ತೆ ಅಂತಂದರೆ, ಈಗ ನೀವು ಒಬ್ಬ ಮನೆಯಲ್ಲಿ ದುಡಿತಾ ಇರ್ತೀರ, ಸಡನ್ನಾಗಿ ಏನಾದರೂ ತೊಂದರೆ ಆಗಿ ದುಡಿಮೆ ನಿಂತೋಯ್ತು ಅಂತ ಇಟ್ಕೊಳ್ಳಿ, ಈ ಕಾರ್ಡ್ ಮಾಡಿಸಿಟ್ಕೊಂಡು ಆ ಕಾರ್ಡ್ ಮುಖಾಂತರದಿಂದ ನೀವು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಡಿಬೋದು. ಉದಾಹರಣೆಗೆ ಈಗ ಒಂದು ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ಅಲ್ಲಿ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಆ ಕೂಲಿ ಕೆಲಸ ಮಾಡೋರು ಅದನ್ನೇ ನಂಬ್ಕೊಂಡಿರ್ತಾರೆ. ಕಾರಣಾಂತರಗಳಿಂದ ಅಲ್ಲಿ ಬಿಲ್ಡಿಂಗ್ ನಿಂತೋಗುತ್ತೆ, ಸಡನ್ನಾಗಿ ಕೆಲಸ ನಿಂತೋಗುತ್ತೆ. ಅಂಥ ಜನಗಳಿಗೆ ಲೇಬರ್ ಕಾರ್ಡೊಂದು ಮಾಡಿಸಿಟ್ಕೊಂಡು ಈ ಶ್ರಮ್ ಕಾರ್ಡು ಮಾಡಿಸಿಟ್ಕೊಂಡ್ರೆ ಆಗ ಸಹಾಯಕ್ಕೆ ಅಂತಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಇದ್ರ ಜೊತೆಗೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಈ ಕಾರ್ಡ್ ಹೊಂದಿದವ್ರಿಗೆ ಪೆನ್ಷನ್ ಅಂತ ಮೂರು ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ತಾನೆ ಇರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಶ್ರಮ್ ಕಾರ್ಡು ಯಾರೆಲ್ಲ ಮಾಡಿಸ್ಕೊಂಡಿಲ್ಲ, ದಯವಿಟ್ಟು ಹೋಗಿ ನಿಮ್ಮ ಹತ್ತಿರದಲ್ಲಿರುವ ಸಿ ಎಸ್ ಸಿ ಸೆಂಟ್ರಲ್ಲಿ ಈ ಕಾರ್ಡನ್ನ ಮಾಡಿಸಿಟ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ. ಸರ್ಕಾರದಿಂದ ಬರೋ ಯೋಜನೆಗಳನ್ನೆಲ್ಲನೂ ನೀವು ಯೂಸ್ ಮಾಡ್ಕೊಳ್ಳಿ. ಇದು ಈ ಶ್ರಮ್ ಕಾರ್ಡ್ನ ಮಾಹಿತಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಶುಭ ದಿನ, ಧನ್ಯವಾದಗಳು.